keerthanegalu ಉದರ ವೈರಾಗ್ಯ. ಪುರಂದರದಾಸರು. ಉದರವೈರಾಗ್ಯವಿದು ನಮ್ಮ ಪದುಮನಾಭನಲಿ ಲೇಷ ಭಕುತಿಯಿಲ್ಲ. ಉದಯಕಾಲದಲೆದ್ದು ಗಡಗಡ ನಡುಗುತ ನದಿಯೊಳು ಮಿಂದೆವೆಂದು ಹೇಳುತಲಿ ಮದ ಮತ್ಸರ ಮೋಹ ಒಳಗೆ ತುಂಬಿಟ್ಟುಕೊಂಡು ಬದಿಯಲಿದ್ದವರಿಗಾಶ್ಚರ್ಯ ತೋರುವುದು. ಕಂಚುಗಾರರ ಅಂಗಡಿಯಂದದಿ ಕಂಚು ಹಿತ್ತಾಳೆಯ ಪ್ರತಿಮೆಯ ನೆರಹಿ ಮಿಂಚಲೆನುತೆ ಬಹು ಜ್ಯೋತಿಗಳನೆ ಹಚ್ಚಿ keerthanegalu ಉದರ ವೈರಾಗ್ಯ. ಪುರಂದರದಾಸರು. ಉದರವೈರಾಗ್ಯವಿದು ನಮ್ಮ ಪದುಮನಾಭನಲಿ ಲೇಷ ಭಕುತಿಯಿಲ್ಲ. ಉದಯಕಾಲದಲೆದ್ದು ಗಡಗಡ ನಡುಗುತ ನದಿಯೊಳು ಮಿಂದೆವೆಂದು ಹೇಳುತಲಿ ಮದ ಮತ್ಸರ ಮೋಹ ಒಳಗೆ ತುಂಬಿಟ್ಟುಕೊಂಡು ಬದಿಯಲಿದ್ದವರಿಗಾಶ್ಚರ್ಯ ತೋರುವುದು. ಕಂಚುಗಾರರ ಅಂಗಡಿಯಂದದಿ ಕಂಚು ಹಿತ್ತಾಳೆಯ ಪ್ರತಿಮೆಯ ನೆರಹಿ ಮಿಂಚಲೆನುತೆ ಬಹು ಜ್ಯೋತಿಗಳನೆ ಹಚ್ಚಿ ವಂಚನೆಯಲಿ ಘನಪೂಜೆ ಮಾಡುವುದು. ಕರದೊಳು ಜಪಮಣಿ ಬಾಯೊಳು ಮಂತ್ರವು ಅರಿವೆಯ ಮುಸುಕನು ಮೋರೆಗೆ ಹಾಕಿ ಪರಸತಿ ಪರಧನಕಾಗಿ ಚಿಂತಿಸುತೆ ಪರಮವೈರಾಗ್ಯದ ಮೂರ್ತಿಯೆನಿಸುವುದು. ಬೂಟಕತನದಲಿ ಬಹಳ ಬಕುತಿಮಾಡಿ ನೋಟಕ್ಕೆ ಇವನಿಗೆ ಸರಿಯಿಲ್ಲೆನಿಸಿ ನಾಟಕ ಸ್ತ್ರೀಯಂತೆ ಬಯಲ ಡಂಬವ ತೋರೆ ಊಟದ ಮಾರ್ಗದ ಜ್ಞಾನವಿದಲ್ಲದೆ. ನಾನು ಎಂಬುದ ಬಿಟ್ಟು ಜ್ಞಾನಿಗಳೊಡಗೂಡಿ ಏನೆಲ್ಲಕೆ ದೇವಪ್ರೇರಣೆಯೆಂದು ಧ್ಯಾನಿಸಿ ಮೌನದಿ ಪುರಂದರ ವಿಠಲನ ಕಾಣದೆ ಮಾಡಿದ ಕಾರ್ಯಗಳೆಲ್ಲವೂ.